ಹಸನ್ ಮಾಡ್ತೀನಿ ಅಂತ ಅನ್ನೋದು ಅರ್ಧಂಬರ್ಧ ಅರ್ಧಂಬರ್ಧ ಮಾಡಿ ಇಟ್ಬಿಡೋದು. ನನಗೆ ಅದು ನಾ ಕೈ ಹಚ್ಚುತನ ಏನೂ ಆಗೋದಿಲ್ಲ ಮನ್ಯಾಗ ಸ್ವಚ್ಛ. ಏನು ಬಾಳ್ ಮಾಡ್ಕೊಂತಿತ್ತಾವ ಏನು ಸುದ್ದಿ, ಸಂಸಾರ ಬ್ಯಾನ್ ಅನ್ನೋದಿಲ್ಲ. ಇಟ್ಟು ಹಿಂದೆ ಅದೇವಿ ಹಿಂಗೆ ಇದು ಮಾಡ್ತೀವತ್ತೆ ಅಂದರೆ ಇಲ್ಲಿಗೈತಿ. ಇವ್ರೇನು ಇನ್ನು ಇಲ್ಲಂದ್ರೆ ತೀರಾ ಚಾಲಾಗಿ ಬಿಡ್ತೈತಿ. ತಮ್ಮದೇ ತಾವು ಚಂದ ಮಾಡ್ಕೊಂಡು ತಿನ್ನೋದಿಲ್ಲ ಬಿಡೋದಿಲ್ಲ. ತಮ್ಮದೇ ಸಂಸಾರ ಐತಿ, ಮಾಡ್ತೈತಿ, ವಾಗತಿ ವಾನ ಮಾಡಬೇಕು ಮಟ್ಟಬೇಕು ಅನ್ನೋದು ಏನೇನೂ ಇಲ್ಲ. ಅತ್ತಿರಿ ಚಾ ತಂದು ಕೊಡ್ಲೇನ್ರಿ? ಚಾ ಕುಡ್ಕೋತ ಕೂತ್ರ ಇವ್ಯಾರು ಮಾಡೋರು? ಹಾಂ, ಮಾಡ್ತೀನಿ ಅಂತಂದು ನಿನ್ನೆ ದೊಡ್ಡ ಸ್ಥಾನ ಮಾಡಿ ಕೂತಿ ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಮಾಡಿಟ್ಟಿ ಇಲ್ಲಿ. ಅತ್ತಿರಿ ಮಾಡ್ತೀನಿ ಅಂತಂದು ಏನವು ಏನು ತೊಡೆ ಇದ್ದು ಅನ್ರಿ ಜೋಳ? ಒಂದು ಚೀಲ ಜೋಳದವು, ಅದ್ರಾಗ ಅಟ್ಟಕ್ಕೊಂದು ಮುಂಜಾನೆ ಕುತ್ತಾಗ ಸಂಜೆ ತನ ರಾತ್ರಿ 7:30 ತನ ಹಸನ್ ಮಾಡೀನಿ. ಅದ್ರಾಗ ಈ ಸುಳ್ದಾವ್ ಅವೇ ಹಸನ್ ಮಾಡಕ್ಕೆ ಎಷ್ಟೋ ತನ ಮಾಡ್ತಿರಲ್ಲ ನೀವು. ನಿನ್ನೆ ಅಂದಿದ್ರಲ್ಲ ಮತ್ತೆ, ಅಯ್ಯ ನಾವು ಅರ್ಧ ಅರ್ಧ ಚೀಲ 10-15 ನಿಮಿಷನಾಗ ಸ್ವಚ್ಛ ಮಾಡ್ತಿದ್ದೆ ಆತ್. ನೀವು ಅದನ್ನ ಎಷ್ಟು ಒಂದು ತಾಸು ಐತಲ್ರಿ ಅಟ್ಟೆ ಜೋಳ ಹಿಡ್ಕೊಂಡು ಕೂತೀವಿ. ಇಂಥ ಮಾತನ್ನ ಕೇಳ ಹೊಳ್ ಹೊಳ್ ಅಂತ. ಹೋಗಿ ಚಾ ತೊಂಬ ಹೋಗು. ಇದ್ದಿದ್ದಂಗಂದ್ರೆ ಹೊಳ್ಳೆ ಅಂದಂಗನ್ರಿ. ನೀವ ಅಂದಿದ್ರಲ್ಲ ನಾನು ಅರ್ಧ ಅರ್ಧ ಚೀಲ ಒಂದೊಂದು ತಾಸು 10-15 ನಿಮಿಷನಾಗ ಸ್ವಚ್ಛ ಮಾಡಿ ತೆಗೆದು ಬಿಡ್ತಿದ್ದೆ ನಾನು. ಅದ್ರಾಗೆ ಕೈ ಆಡ್ಸ್ಕೋತ ಹಿಂಗೆ ಸದಕ್ತನ ಮಾಡ್ತಿದ್ದಿದ್ದಿಲ್ಲ ಅಂತ ಅದಕ್ಕೆ ಅಂದಿನ್ರಿ. ಹೋಗಿ ಹೋಗಿ ಬಾ ಶಾನಿ ಕೇಳ್ಬೇಡ, ಹೋಗಿ ಚಾ ತೊಂಬ ಹೋಗಿ. ಏನು ಮಾಡ್ಕೊಂತಿತ್ತಾವ ಏನು ಸುದ್ದಿ ಹ್ಯಾಂಗಂತಿನ ಹಿಂಗಾದ್ರೆ ಸಂಸಾರ. ನಮ್ಮತ್ತಿ ಎಷ್ಟು ಮಾಡಿದ್ರು ಒಟ್ಟ ಸಮಾಧಾನ ಇರೋದಿಲ್ಲ ನೋಡು. ಒಟ್ಟು ಏನಾರ ಒಂದು ಅಂದಾಗ ಸಮಾಧಾನ ಆಕ್ಕೈತಿ. ಇಟ್ಟೆಲ್ಲ ಮಾಡ್ತೀನಂದ್ರು ಮತ್ತೆ ಮ್ಯಾಲ ಒಂದು ಮಾತು ಅನ್ನೋದು ಬಿಡೋದಿಲ್ಲ. ಅತ್ತಿರಿ ತಗೋರಿ ಚಾ ತಗೋರಿ, ಹಾಲ ಕಡಿಮೆ ಇದ್ದು ರೀ ಸ್ವಲ್ಪ ಹಾಕಿನ್ರಿ ಹಾಲು. ತಾ ನೀ ಹಾಲಿದ್ರ ರೀ ಯಾವಾಗ ಕಮ್ಮಾಗ ಮಾಡಿ ಚಾ ಏನು ಕಲ್ಗಚ್ಚಾಗಿರ್ತೈತಿ ಕುಡಿದ್ರೆ. ಇದ್ದಟ್ರಾಗೆ ಬೇಷ್ ಮಾಡಿರ್ತೀನಿ ರೀ. ನೀವು ತಗೊಳ್ದು ಪಾವು ಲೀಟ್ರ್ ಹಾಲು ತಗೋತೀರಿ, ಅದನ್ನ ಯಾರು ಮೂಗಿಗೆ ಹಚ್ಬೇಕು ನಾನು? ಹೋಗಿ ಹೋಗು, ಊರದ್ದಾಗಲೂ ಮಾತಾಡ್ತಾಳೆ ಏನಾರ ಕೇಳೋಟ್ಲಿ, ಅದ್ನ್ಯಾರ ಮೂಗಿಗೆ ಹಚ್ಬೇಕು ಇದನ್ಯಾರ ಮೂಗಿಗೆ ಹಚ್ಬೇಕು ಅಂತ ಅನ್ಕೋತ. ಇಲ್ಲಂದ್ರೂ ಐತತ್ತ ಮಾಡ್ಕೊಂಡು ಕಲಿಬೇಕು, ಅದಕ್ಕೆ ಶಾನೆತನ ಅಂತಾರೆ. ಸಂಸಾರ ಮಾಡೋರ್ ಲಕ್ಷಣ ಅಂತಾರ ಅದಕ್ಕೆ. ಹೌದು ಹೌದ್ರಿ ಅತ್ರಿ, ನಮಗೆ ಸಂಸಾರ ಮಾಡೋದು ಹಾದಿ ಗೊತ್ತಿಲ್ಲ, ಅದಕ್ಕೆ ನಿಮ್ಮನ್ನ ನೋಡೇ ಕಲಿತೀನಿ. ನೀವು ಮಾಡ್ಕೋತ ಹೇಳ್ಕೋತ ಹೋರಿ, ನಿಮ್ ನೋಡಿ ನೋಡಿ ಕಲಿತೀನಿ ನಾನು. ನೋಡ್ ನೋಡಿ ಇಂಥ ಮಾತಾಡಕ ಶಾನೆ ಅದಾಳ. ನನಗೆ ಏನ್ರ ಹೇಳ್ಲೆ ನನಗೆ ಬರ್ತಾ, ಮದ್ವೆ ಆಗೋ ಬ್ರಾಹ್ಮಣ ಅಂದ್ರೆ ನೀನೇ ಆಗ ತಂದ. ಹಂಗಾಯ್ತು ನಂದು ಬಾಳೆ. ನಾಯಿ ಹೇಳಿದ್ರೆ ನಾಯಿ ತನ್ನ ಬಾಲಿ ಕೇಳ್ತತ್ತ, ಹಂಗ ಮಾಡ್ತಾ ಆಕಿ. ಈಕಿಗೆ ಏನ್ರ ಹೇಳಿದ್ರೆ ಉಲ್ಟಾ ನನಗೆ ಬರ್ತಾ.
ಶಿಲ್ಪ ಶಿಲ್ಪ,
ಯಾರ್ದು ದನಿ ಬೀಗತಿ ದನಿ ಇದ್ದಂಗ ಐತಿ. ಕಿನೆ ಬಂದಾಳ ಏನ್ ಮಾಡ್ಯಾಳ, ಬರ್ತಾಳ ಅಂತ ಹೇಳಿದ್ಲ ಅವ್ರವ್ವ, ಬಂದಿರ್ಬೇಕು ಮತ್ತೇನೈತಿ. ಏ ಅವನ್ ದನಿ ಕೇಳ್ಸತ್ತಿಲ್ಲ, ಅವು ಬಂದಂಗ ಕಾಣ್ತಾಳ.
ಆರಾಮದಿರಿ ಬೀಗ್ರ? ಮನೆಗೆಲ್ಲರೂ ಅನ್ನಾರು ಶೇಖರು ಎಲ್ಲರೂ ಆರಾಮದಾರಲ್ರಿ?
ಹ್ಞೂ ಆರಾಮದೇವ್ ನೋಡ್ರಿ, ಆರಾಮ ಅನ್ಕೋತ ಹೋಗುದ್ರಿ, ಮತ್ತೇನೈತ್ರಿ ನಮ್ದು.
ಅಯ್ಯ ಹಂಗ್ಯಾಕಂತೀರಿ, ಬರೋ ಪುರ್ಸತ್ಲಿ ಏನಾಯ್ತು?
ಮತ್ತಿನ್ನೇನು ಹೇಳೋದು ಬಿಡ್ರಿ. ಮತ್ತೆ ಇಲ್ಲಿ ಜೋಳ ಹಸನ್ ಮಾಡ್ಕೋತ ಕೂತೀನಿ, ನಿಮ್ಮ ಮಗಳು ಒಳಗೆ ಕೂತಾ ಹೋಗಿ. ಅವ್ವ ಯಾವಾಗ ಬಂದಿ? ಬಾ ಬಾ ಒಳಗೆ.
ಆರಾಮದಿನ ನೋಡ್ವಾ, ನೀ ಆರಾಮದ್ಯಾ ಮಗಳ? ಎಷ್ಟು ದಿನ ಆಯ್ತವ ನೀನು ನೋಡಿ, ಮತ್ತೊಂದು ತಿಂಗಳ ಮ್ಯಾಲೆ ಆಯ್ತು ನೋಡಿ ನೋಡಿ, ಯಾವಾಗ ನೋಡ್ತೀನಿ ಅನ್ಸಕತ್ತಿತ್ತು ನನಗೆ.
ಆರಾಮದಿನ್ ಬೇ ನಾನು. ಅಪ್ಪ ತಂಗಿಯಾರು ಸಾಗರ ಎಲ್ಲರೂ ಆರಾಮದಾರ?
ಆರಾಮದಾರವ ಅವರು ಆರಾಮದಾರ.
ಅಲ್ಲ ಸ್ನೇಹನ ಪ್ರತೀಕ್ಷಾನ ಕರ್ಕೊಂಬರ್ಬೇಕಿಲ್ಲ? ಹ್ಞೂ ಅವು ಬಂದಾಳ, ಭೂಮಿ ಆಕಾಶ ಏಕೆ ಆಗೈತಿ, ಏನ್ ಜಗತ್ನಾಗ ಇಲ್ಲಾರ್ದ ಅವ್ವಾಗ. ಪ್ರತೀಕ್ಷಣರೇ ಸ್ನೇಹನಾರ ಕರ್ಕೊಂಬರ್ಬೇಕಿಲ್ಲ. ಇಲ್ಲಿ ತಂದಿಟ್ಟ ನೋಡು, ಅವ್ರನ್ನ ಕರ್ಕೊಂಬರ್ಬೇಕಿಲ್ಲ, ಇವ್ರು ಕರ್ಕೊಂಬರ್ಬೇಕಿಲ್ಲ ತ ಕುತ್ಕೇಶಿಂದ.
ಬಂದಾವ ಪ್ರತೀಕ್ಷಾ ಬಂದ, ಆಕಿ ಸ್ನೇಹ ಬರ್ಲಿಲ್ಲ, ಪ್ರತೀಕ್ಷಾ ಬಂದ.
ಹೌದನ್ಬಿ, ಎಲ್ಲದ ಕಣ್ಣಲ್ಲಿಗೆ? ಪ್ರತೀಕ್ಷಾ, ಪ್ರತೀಕ್ಷಾ, ಅವ್ವ ಇದು ಚೋಟ್ ಮೆಣಸಿನ್ಕಾಯಿ ಬಂದೈತ್ಯಾ? ಮುಗೀತು, ಇನ್ನು ಮಾತಿಗೆ ಮಾತು ಹಚ್ಚಿ ಕೊಡೋದಿಲ್ಲ. ಇದು ಮಾತಿನ ಮಲ್ಲಿ ಅವ್ರ ಅಕ್ಕ ಒಂದು ಪಾಲಿದ್ರೆ ಅಕ್ಕಿದು ಎರಡು ಪಾಲ್ ಐತಿ. ಅಕ್ಕ ಆರಾಮದ್ಯಾ? ಆರಾಮದೀನಿ ನೋಡುವ ಪ್ರತೀಕ್ಷಾ, ನೀ ಆರಾಮದ್ಯಾ? ಹ್ಞೂ ಅಕ್ಕ, ನಾನು ಆರಾಮದೀನಿ. ಅತ್ತಿರಿ ಆರಾಮದೀರಿ? ಹ್ಞೂ ಆರಾಮದೇವ್ ನೋಡುವ ಸಸಿ ಮುದ್ದ, ಆರಾಮದೇ. ನೀ ಆರಾಮದ್ಯಾ? ಹ್ಞೂ ನಾವು ಬಿಂದಾಸ್ ಅದೇವ್ ನೋಡ್ರಿ ಅತ್ತಿರಿ. ಮತ್ತೇನ್ರಿ ಚಾ ಕುಡ್ಕೋತ್ ಕೂತೀರಿ? ಅಕ್ಕ ನಮ್ಗೊಂದ್ ಎರಡು ಕಪ್ ಚಾ ತೊಂಬ ಹೋಗು. ಬರೀ ನಿಮ್ಮ ಅತ್ತಿಗಟ್ಟೆ ಕೊಟ್ಟೇನ?
ಸುಮ್ಮನೆ ಪ್ರತೀಕ್ಷಾ, ಒಟ್ಟ ಬಾಯಿ ಸುಮ್ಮನೆ ಇರೋದಿಲ್ಲ ನೋಡ್ಕಿಂದ. ಏನು ಅನ್ಕೋಬೇಡ್ರಿ ಆಕಿ ಹಂಗದಾಳ.
ಯವ್ವ ಯವ್ವ ಯವ್ವ, ಇದು ಚೋಟ್ ಮೆಣಸಿನ್ಕಾಯಿ ಹಗುರಿಲ್ ನೋಡು. ದೊಡ್ಡವ್ರು ಏನ್ ತಿಳ್ಕೊಂಡಾರ ಮಾಡ್ಯಾರ ಅದು ಇದು ಏನೂ ಇಲ್ಲ, ಬಾಯಿಗೆ ಬಂದಿದ್ದೆ ಒದರ್ತೈತಿ. ಸಣ್ಣ ಹುಡುಗರು ಚಾ ಕುಡಿಬಾರ್ದು, ಚಲೋ ಅಲ್ಲದು ದೇಹಕ್ಕ. ಸಣ್ಣ ಹುಡುಗರು ಕುಡಿಬಾರ್ದು, ದೊಡ್ಡವ್ರು ಕುಡಿದ್ರೆ ನಡೀತೈತೇನ್ರಿ ಅತ್ತಿರಿ? ಮತ್ತ ಈಗ ನಮ್ಮ ನಾ ಕರೆ ಅಂದ್ರೆ ವಯಸ್ಸಾಗಿಂದ ನೀವ ಜಾಸ್ತಿ ಕುಡಿಬಾರ್ದ್ರಿ, ಆರೋಗ್ಯ ನಿಮ್ದೇ ಜಾಸ್ತಿ ಕೆಡ್ತಿರ್ತೈತಿ. ನೀವು ನಿಮ್ಮ ಆರೋಗ್ಯ ಕಾಪಾಡ್ಕೋಬೇಕ್ರಿ ಅತ್ತಿರಿ, ಗೊತ್ತನ್ರಿ? ನೀವ ಕುಡಿದ್ ಬಿಡ್ರಿ, ನಾವೇನು ಸಣ್ಣವ್ರ ಅದೇವ್ರಿ, ಕಲ್ ತಿಂದು ಕಲ್ ಅರಗಿಸ್ಕೊಳ್ಳೋಂಥ ಶಕ್ತಿ ಇರ್ತೈತ್ರಿ ಈಗ ನಮ್ಮಲ್ಲಿ.
ಸುಮ್ಮಿರ, ಏನು ತಿಳ್ಕೊಬೇಡ್ರಿ, ಆಕಿ ಹಂಗ ಒಟ್ಟ ಒಟ್ಟ ಮಾತಾಡ್ತಾಳ.
ಆದ್ರೂ ನಿಮ್ಮ ಮಗಳು ಈಕಿ ಸಣ್ಣಕಿ ಮಾತು ಭಾಳ ನೋಡ್ರಿ, ದೊಡ್ಡೋರನ್ನಲ್ಲ ಸಣ್ಣೋರನ್ನಲ್ಲ ಭಾಳ ಮಾತ್ರಿ ಈಕಿನು. ಒಂದಿಟ್ಟು ಮನ್ಯಾಗ ಹೆಂಗ್ ವಾತಾವರಣ ಇರ್ತೈತಿ ಹಂಗ ಕಲ್ತಿರ್ತಾವ ಹುಡುಗರು ನೋಡಿ. ಮತ್ತೇನೈತ್ರಿ, ನಮ್ಮ ಮಕ್ಳೇನ್ ಹಿಂಗ ಒಬ್ರಿಗೆ ಒಂದಿನ ಹಿಂಗ್ ಮಾತಾಡ್ಲಿಲ್ರಿ. ಕಲಸು ಪದ್ಧತಿ ಮ್ಯಾಲ ಮನಿ ವಾತಾವರಣ ಮ್ಯಾಲ ಹೊಕ್ಕೈತ್ರಿ ಅದು. ಹೌದ್ರಿ ಅತ್ರಿ, ಕಲ್ಸು ಪದ್ಧತಿ ಮ್ಯಾಲ ಮನಿ ವಾತಾವರಣ ಮೇಲೆ ಹೊಕ್ಕೈತ್ರಿ. ನಮಗ ಮನಸ್ನಾಗ ಈ ಹಂಗೊಂದು ಹಿಂಗೊಂದು ಮನಸ್ನಾಗ ಇಟ್ಕೊಂಡು ಮುಂದೊಂದ್ ಮಾಡೋದು ಹಿಂದೊಂದ್ ಮಾಡೋದು ಮಸಲಾತ್ ನಮಗ್ ಬರೋದಿಲ್ರಿ ಅತ್ತಿರಿ.
ಸುಮ್ಮಿರು ಪ್ರತೀಕ್ಷಾ, ಹೇಳಿದ್ರು ಒಂದ್ಸರ್ತಿ ಅರ್ಥ ಆಗೋದಿಲ್ಲ ನಿನಗ? ದೊಡ್ಡೋರ್ ಸಣ್ಣ ಕಿಮ್ಮತ್ತಿಲ್ಲ.
ಹೋಗ್ಲಿ ಬಿಡುವೆ, ನೀ ಯಾಕೆ ತಲೆ ಕೆಡ್ಸತಿ? ಅತ್ತಿಯರ್ಗೆ ಅಕ್ಕಿಗೆ ಹಂಗದು, ಅವರು ಸುಮ್ಮ ನಕ್ಚರ್ಕಿಲೆ ಮಾಡ್ತಿರ್ತಾರ, ನೀ ತಲೆ ಕೆಡ್ಸಬೇಡ, ಬಾ ಒಳಗ್. ಹ್ಞೂ ಯವ್ವ, ನೀ ತಲೆ ಕೆಡ್ಸಬೇಡ, no tension no BP. ನೀ ನನಗ ಅತ್ತಿಗೆ ಆಗಿ ಬರ್ತೈತಿ ಅತ್ತಿಯರಿಗೆ. ಅವ್ರಿಗೇನ್ರಿ ಅಂದ್ರು ನಾ ಇದು ಮಾಡಲ್ಲ, ನಾ ಏನಂದ್ರು ಅವ್ರು ಏನು ತಿಳ್ಕೊಳ್ಳೋದಿಲ್ಲ. ಅಕ್ಕ ನನಗೊಂದು ಚಾ ಕೊಡುವ ಬಾ ಬೇ ನೀನು ಒಳಗೆ. ಇಲ್ಲಿ ನನ್ನ ಕುಂದ್ರಿಸಿ ಹೋದ್ರಿ ಇಲ್ಲಿ ನಾಯಿಗತೆ ನಾಯನು ತಮ್ಮದೇ ಮನಿ ಮಾಡ್ಕೊಂಡಾರ, ನನ್ನ ಇಲ್ಲಿ ಹೊರಗೆ ಕುಂದ್ರಿಸಿ ಮನಿ ಯಜಮಾನಿ ನಾನು ಇಲ್ಲಿ ಕುಂದ್ರಿಸಿ ತಮ್ಮದೇ ಮಾಡ್ಕೊಂಡು ಒಳಗೆ ಹೋಗ್ಯಾರಲ್ಲಿ. ನನಗೆ ಹೊಟ್ಟೆ ಉರಿ ಇಲ್ಲಕ್ಕಿಲ್ಲ. ಏನ್ ದೊಡ್ಡ ಮಗಳು ಹೊಟ್ಲಿದಾಳ, ಅದನ್ನ ತಂದಿನಿ, ಇದನ್ನ ಏನೇನ್ ತಂದಾರ ನೋಡ್ತೀನಿ ನಾನು. ಚಲೋ ಆಗೈತ್ ಚಾ. ಸುಮ್ಮಿಕಿಗೆ ಇನ್ನೇನು ಹೇಳಿದ್ರೆ ತೀರಾ ಏರ್ ಕುಂದಿರ್ತಾ ಮ್ಯಾಲ. ನಾಲ್ಕು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ಸುಮ್ಮನೆ ಬರ್ತಾರ.
ನೋಡಲ್ಲಿ ಶಿಲ್ಪ, ನಿಮ್ಮ ಅತ್ತೆ ಹಂಗನಾಕತ್ತಾವ, ಬರ್ಬೇಕಾ ಬಿಡ್ಬೇಕಾ ಅನಿಸ್ಬಿಡ್ತೈತವ ನಿಮ್ಮ ಅತ್ತೆ ಹಿಂಗೆ ಮಾಡಿದಾಗ.
ಯವ್ವ ನೀ ತಲೆ ಕೆಡ್ಸಬೇಡ. ನಮ್ಮ ಅತ್ತಿ ಬರ್ಲಿಕ್ಕಂದ್ರು ಒಂದತ, ಬಂದ್ರು ಒಂದತ. ಬರ್ಲಿಕ್ಕಂದ್ರು ಏನತ, ಅಯ್ಯ ಮಗಳು ಇಟ್ಟು ಹೊಟ್ಲಾಗೈತಿ, ಒಂದೀಟ್ ತಂದು ಬಂಕಿ ಊಟ ಅದು ಇದು ಬೆಂಕಿ ಊಟ ತಂದು ತಿನ್ನಿಸ್ಲಿಲ್ಲ ನೋಡು. ಇಕ್ಕುರ್ ಮನ್ಯಾಗ ಇದ್ದು ಇಲ್ಲಾರ್ದಂಗ ಇಲ್ಲಿ ಕೊಟ್ಟು ಮಗಳು ಅದಾಳ ಬಿಟ್ಟ ಅನ್ನೋದು ಅವ್ ಕಾಜಿ ಇಲ್ಲ ಹಿಂಗೂ ಅತ್ತಾರವ್ರು. ನೀ ಬಂದ್ರು ಒಂದ ತರ ಬರ್ಲಿಕ್ಕಂದ್ರ ತಲೆ ಕೆಡ್ಸೋಬೇಡ.
ಕರ್ನೇವ, ನಿಮ್ಮ ಅತ್ತೆ ಒಂಥರನೇ ಅದ, ಬಂದ್ರು ಒಂದ ತಾಳ, ಮಾತಾಡಿದ್ರು ಒಂದ ತಾಳ, ಮಾತಾಡ್ಲಿಕ್ಕಂದ್ರು ಒಂದ ತಾಳ. ಏನು ಹೆಚ್ಚಿನ ಬಿಡೇವ ನಿಮ್ಮ ಅತ್ತಿ.
ಹಂಗೆ ಅದ ಬಿಡವ ನಮ್ಮ ಅತ್ತಿ, ನೀ ಏನ್ ತಲೆ ಕೆಡ್ಸೋಬೇಡ.
ಆರ್ತಿ, ಆರ್ತಿ.
ಬರ್ರಿ ಬರ್ರಿ, ಈಗ ಬಂದ್ರೇನು? ಕೈಕಾಲು ಮಾಡಿ ತಕೊಂಬರ್ರಿ, ಚಾ ಕೊಡ್ತೀನಿ.
ಸಾಕಿಡು, ಬಂದೆ. ಅವೆಲ್ಲಿ ಕಣ್ಣಲ್ಲಿಗಾಲ?
ಅಲ್ಲಿ ಹಿತ್ತಲ್ದಾಗ ಕೂತಾರ್ರಿ ಅಲ್ಲಿ.
ಯವ್ವ, ಯಾಕೆ ಬೇ ಹಿತ್ತಲ್ದಾಗ ಕೂತಿಯಲ್ಲ?
ಇಲ್ಲಪ್ಪ, ಅವು ಹಿಂದೆ ಒಂದಿಟ್ಟು ಅವು ಗದಾಡಾಗಿತ್ತು, ಸ್ವಚ್ಛ ಮಾಡಿ ಈಗ ಕೂತೀನಿ ನೋಡು. ಅವು ಕಸ ಧೂಳ ಪೀಳ ಭಾಳ ಆಗಿತ್ತು, ಅದಕ್ಕೆ ಸ್ವಚ್ಛ ಮಾಡಿ ಇಲ್ಲೇ ಒಂದಿಟ್ಟು ಗಾಳಿ ಬರತ್ತಿತ್ತ ಸುಳು ಸುಳು, ಅದಕ್ಕೆ ಇಲ್ಲೇ ಕೂತೆ. ಅವು ಒಂದಿಟ್ಟು ಆ ಕಡೆ ಇವು ಜ್ವಾಳ ಚೀಲ ಅದಾವ ನೋಡು, ಶ್ರೀಕಾಂತ, ಅವು ಒಂದಿಟ್ಟು ಮಾರರೆ ಮಾರು. ನಿಮ್ಮ ಅಕ್ಕಗೆ ಒಂದು ಚೀಲ ಕೊಟ್ಟೈತಿ, ಮತ್ತು ಈ ಕಡೆ ಬೀಗರ ಮನೆಗೆ ಒಂದು ಚೀಲ ಕೊಟ್ಟೈತಿ. ಸಾಕು, ನಾವೊಂದು ಎರಡು ಚೀಲ ಇಟ್ಕೊಂಡು ಏಟು ಸುಮ್ಮನೆ ಹಾಳು ಹರಿಯಾಕವು. ಇನ್ನೊಂದು ನಾಲ್ಕು ಚೀಲ ಅದಾವ ನೋಡು, ಕೊಟ್ಬಿಡು, ಯಾರು ತಗೋತಿದ್ರು ತಗೊಳ್ಳಿ. ಸುಮ್ಮನೆ ಅವು ಎದಕ್ಕೆ ಹಾಳು ಹರಿ ಮಾಡೋದಪ್ಪ, ಸುಮ್ಮನೆ ನುಸಿ ಹತ್ತೊಕ್ಕವು ಅವು. ಭಾಳ ದಿನ ಆದ್ರೆ ಅದು ಮತ್ತು ಹಿಟ್ಟು ಮಾಡಿದ್ರು ಜಿಗಿ ಬರೋದಿಲ್ಲ, ಅದು ರೊಟ್ಟಿ ಮಾಡೋಕ್ಕೂ ಬರೋದಿಲ್ಲ.
ಹೌದನ್ ಬೇ? ಇಲ್ಲ, ನಾನು ಕೊಡ್ತೀನಿ. ಅವು ಚೀಲ ಬೀಜಕ್ಕೊಂದಿಷ್ಟು ಇಟ್ಕೋತೀನಿ, ಇಟ್ಕೊಂಡು ಕೊಟ್ಬಿಡ್ತೀನಿ. ನಡಿತೈತಿ. ಸುಮ್ಮನೆ ನಾನು ಅದೇ ಇಟ್ಕೊಂಡು ಸುಮ್ಮನೆ ಹಾಳು ಮಾಡೋದು ಯಾಕೆ? ಕೇಳಾರ ಒಂದು ನಾಲ್ಕು ಮಂದಿ ನನ್ನ ಆಫೀಸ್ದಾಗ ಕೇಳ್ಯಾರ, ಜೋಳ ಬೇಕಾಗ್ಯಾವ್ರಿ ನಮಗೂ ಮನೆಗೆ ಅಂತಂದು ಕೊಟ್ಬಿಡ್ತೀನಿ ಅವ್ರಿಗೆ.
ಹ್ಞೂ, ಕೊಟ್ಬಿಡಪ್ಪ, ಬೇಷ್ ಆಯ್ತು. ಸುಮ್ಮನೆ ಇಟ್ಕೊಂಡು ಯಾಕೆ ಇದು ಮಾಡೋದತ್ತ. ವಿಡಿಯೋ ನಡುವೆ ಏನಾದರೂ ಸ್ವಲ್ಪ ಸೌಂಡ್ ಕೇಳಾತಿತ್ತು ಅಂದ್ರೆ, ಡಿಸ್ಟರ್ಬೆನ್ಸ್ ಇತ್ತು ಅಂದ್ರೆ, ಕೇಳಾತೈತ್ರಿ, ಕೇಳಾತಿತ್ತು ಅಂತಲ್ಲ, ಕೇಳಾಕತೈತಿ. ಸ್ವಲ್ಪ ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಏನೋ ಬಿಲ್ಡಿಂಗ್ ಇದು ವರ್ಕ್ ನಡೆಯಕತೈತಿ, ಹಾಗಾಗಿ ಸ್ವಲ್ಪ ಏನಾದರೂ ನಿಮ್ಗೆ ಡಿಸ್ಟರ್ಬೆನ್ಸ್ ಅನ್ಸಿತ್ತಂದ್ರೆ ಸಾರಿ ರೀ.
ಹ್ಞೂ ಹ್ಞೂ ಕೊಡ್ತೀನಿ ಬೇ ನಾನು. ಬಾ, ಚಾ ಕುಡಿಯತಿ ಬಾ, ಒಳಗೆ ಹೋಗುನು.
ಅತ್ತಿರಿ ತಗೋರಿ ಚಾ ರೀ, ತಗೋರಿ ನೀವು.
ತಾರವ.
ಇಲ್ಲ ತಗೋರಿ ಚಾ ನೀವು.
ನೀನು ಆರ್ತಿ, ನೀನು ಕುಡಿಬೇಕಿಲ್ಲ?
ವಲ್ರಿ ಅತ್ತಿರಿ, ನನಗೆ ಯಾಕ ಪಿತ್ತ ಆದಂಗೆ ಆಗೈತಿ. ಮುಂಜಾನಿಂದ ತಲೆ ಚಕ್ರ ಬರತ್ತಿತ್ರಿ, ಯಾಕನ ಬರೇ ತಲೆ ನುಸಾತೈತಿ. ಅದಕ್ಕೆ ಚಾಗಿ ಕುಡ್ದಿದ್ದಕ್ಕೆ ಪಿತ್ತ ಆಗೈತಿ ಏನತ್ತಂದು ಬ್ಯಾಡತ್ ಬಿಟ್ಟಿನ್ರಿ.
ಆರ್ತಿ ನಿಂದ್ರವ ಒಂದಿಟ್ಟು.
ಏನ್ರಿ ಅತ್ತಿರಿ? ಹ್ಞೂ ತಡಿ ಅಂದಿದ್ದು ಚಲೋನೇ ಆಯ್ತು, ನೀವು ಚಲೋ ಆಯ್ತು ರೀ. ನೀವು ಮತ್ತೆ ಮಗ ಬಂದಿನ ಅದನ್ನು ಮಾಡೀನಿ ಇದನ್ನು ಮಾಡೀನಿ ಅಟ್ ಮಾಡೀನಿ ಇಟ್ ಮಾಡೀನಿ ಅಂತ ಏನು ಹೇಳೋ ಜರೂರತ್ ಇಲ್ರಿ, ನಾನು ಮಾಡಿರ್ತೀನಿ.
ನನಗೇನು ಅಂತದು ಹೇಳೋದಿದಿಲ್ವಾ? ನಾನೇ ಎಲ್ಲ ಹಸನ ಹಳ್ಳ ಮುಂಜಾನೆ ರೊಟ್ಟಿ ಪಲ್ಯ ಎಲ್ಲ ನಾನೇ ಮಾಡಿರ್ತೀನಿ. ಮಾಡಿದ್ರೆ ಅದೊಂದಿಟ್ಟು ಅನ್ನ ಸಾರ ಮಾಡಿ ಇಟ್ಟಿರ್ತೀನಿ ನೋಡು. ಹ್ಞೂ, ನಿನ್ಗತ್ತೆ ಏನು ಬುದ್ಧಿಲ್ಲ ಅಂತ ಹೇಳೋದು. ನಾಕ ನೀನು ತಡೆದಿದ್ದ ಬೇರೆ ವಿಷಯಕ್ಕೆ ನಿಂದ್ರು. ನಿನಗೆ ತಲೆ ನುಸತೈತಿ, ಚಕ್ರ ಬಂದಂಗೆ ಆಗತೈತಿ ಅಂದಲ್ಲ, ಮತ್ತು ಇನ್ನ ನಿಂದು ಇದು ಆಗಿಲ್ಲನ? ತಲೆ ಮೇಲೆ ನೀರು ಹೋದ ತಿಂಗಳು ಯಾವಾಗ ಹಾಕೊಂಡಿದ್ದಿ?
ಹೌದು ನೋಡ್ರಿ ಅತ್ತಿರಿ, ನೀವು ಹೇಳಿದ್ ನನಗೂ ನೆನಪಾಯ್ತು. ನಾ ಹೋದ ತಿಂಗಳ 18ಕ್ಕೆ ಹಾಕೊಂಡಿದ್ದೆ ರೀ, ಮತ್ತು ಇನ್ನೂ ಆತನಾದ್ರೂ ಆಗಿಲ್ಲ.
ಹ್ಞೂ, ಅದಕ್ಕೆ ನನಗೂ ನೆನಪಾಯ್ತು, ಅದಕ್ಕೆ ಕರೆದೀನಿ. ಹೋಗಿ ಅಲ್ಲಿ ಯಾರು ಅಲ್ಲಿ ಮೂಲಿ ಮನೆ ಆಕಿ ಸಂಗವದಲ್ಲ, ಆಕಿನ ಆಕಿ ಏನೋ ಚೆಕ್ ಮಾಡ್ತಾ ನೋಡು, ಆಕಿ ಏನೋ ನೋಡ್ತಾಳತ್ತ, ಆಕಿನ ಕಡೆ ಹೋಗು, ಇಲ್ಲ ಅಂದ್ರೆ ಬೇಡ ಬೇಡ, ಈಗೆಲ್ಲ ಅವು ನಡೀದಿಲ್ಲ. ಸುಮ್ ದವಾಖಾನೆ ಕರ್ಕೊಂಡು ಹೋಗಿ ಬಾ ನಿನ್ನ ಗಂಡನ, ಏನು ಎತ್ತ ಅನ್ನೋದು ಗೊತ್ತಾಕೈತಿ ಏನು.
ಹ್ಞೂ ಹ್ಞೂ ಅಟ್ಟೆ ಮಾಡ್ತೀನಿ ರೀ ಅತ್ತಿರಿ. ಇವ್ರದ್ದು ಹಂಗೂ ಕೇಳ್ತೀನಿ, ಮಧ್ಯಾಹ್ನ ಹೇಳ್ಕೊಂಡಾರ ಬರ್ತಾರೆ ಏನೋ ಇಲ್ಲ ಸೂಟಿಯರ್ ಹಾಕತ್ ಹೇಳ್ತೀನಿ, ಹೋಗಿ ಕರ್ಕೊಂಡು ಹೋಗಿ ಬರ್ತೀನಿ.
ಹ್ಞೂ, ಅಟ್ ಮಾಡು.
ಚಲೋ ನೆನಪು ಮಾಡ್ಯಾಳ ನೋಡಿ ನಮ್ಮ ಅತ್ತಿ, ನನಗೆ ನೆನಪಿದ್ದಿದ್ದಿಲ್ಲ, ಆದ್ರೆ ನಮ್ಮ ಅತ್ತಿ ಎಲ್ಲ ನೆನಪಿಟ್ಟ ನೋಡು. ಖರೇನೆ ನಾನು ಪಿತ್ತಿಗೆ ಆಗತ್ತೈತೆ ಏನ ತಂದು ನಾ ಚಹಾ ಕುಡಿದಿದ್ದಕ್ಕೆ ಆಗತ್ತೈತೆ ಅಂತ ನಾ ಮಾಡೀನಿ. ಆದ್ರೂ ಹೇಳಕ್ಕೆ ಬರಲ್ಲ, ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬರುತ್ತನ ಏನು ಎತ್ತ ಅನ್ನೋದು ಏನೂ ಗೊತ್ತಾಗೋದಿಲ್ಲ. ಹೋಗೇ ಬರ್ತೀನಿ ನಾ ದವಾಖಾನಿಗೆ. ಸುಮ್ಮನೆ ಯಾಕೆ ಇವ್ರನ್ನ ಕರ್ಕೊಂಡು ಹೋಗಿ ಬಂದೆ ಅಂದ್ರೆ ಏನು ಎತ್ತ ಅನ್ನೋದು ಗೊತ್ತೇ ಆಕೈತಿ, ನೋಡಿ ಬರೋಣ.
ಈಗಿನ ಹುಡುಗ್ಯಾರು ಏನನ ಒಟ್ಟ ಏನು ನೆನಪಿಟ್ಕೊಳ್ಳೋದಿಲ್ಲ. ಎಲ್ಲ ಡೇಟ ತಾರೀಕ ಎಲ್ಲ ನೆನಪಿಟ್ಕೋಬೇಕು. ಏನನ ಒಟ್ಟೆ ನೆನಪಿರೋದಿಲ್ಲ. ಯಾವ ಗುಂಗ್ನಾಗ ಇರ್ತಾವ ಏನು ಸುದ್ದಿ ಎಲ್ಲ ನಾವೇ ನೆನಪು ಮಾಡೋದು. ಹೋಗಿ ಬರಲ್ಲ ದವಾಖಾನಿಗೆ, ನಾ ಹೋಗಿ ಬಂದಿಂದ ಏನನ್ನು ಗೊತ್ತಾಗತ್ತೆ, ಗೊತ್ತಾಕೈತಿ. ಚಲೋ ದೇವ್ರ ಪುಣ್ಯದಿಂದ ಕಣ್ಣು ಬಿಟ್ಟರೆ ಚಲೋನೇ ಆಕೈತಿ. ನಮಗೂ ನಮ್ಮ ಮನೆಗೆ ಒಂದು ಮೊಮ್ಮಗಳರೇ ಮೊಮ್ಮಗರೇ ಬರ್ತಾನ, ಚಲೋ ಆಗೇ ಬಿಡ್ತೈತಿ. ಯಾಕೆ ಕೊಟ್ಟಿದ್ದು ಯಾಕೆ ದೇವ್ರ ಪುಣ್ಯದಿಂದ ದೇವ್ರ ಕಣ್ ತೆರೆದ್ರೆ ಆಗೇ ಆಕೈತಿ. ಚಲೋ ಆಗ್ಲಿ ಆಗ್ಲಿ.
ಶ್ರೀಕಾಂತನಾರ, ಶ್ರೀಕಾಂತನಾರ.
ಯಾರು ಬರ್ರಿಪ್ಪ ಒಳಗೆ. ಶ್ರೀಕಾಂತ, ಶ್ರೀಕಾಂತ, ಯಾರ ಕರೆಕತ್ತಾರ ನೋಡಪ್ಪ, ಯಾರು ನೋಡು.
ಹ್ಞೂ ಹ್ಞೂ ನೋಡ್ತೀನಿ ಬೇ, ನೋಡ್ತೀನಿ.
ಯಾರು ಶ್ರೀಕಾಂತ, ಯಾರು ಬಂದಿದ್ರ?
ಅವ್ರ ಬಾಜು ಮನೆಗಿನವ್ರು ಬಂದಾರ, ತಡಿ, ಅವ್ರು ಏನಾದಾರ ಮಾತಾಡ್ತೀನಿ. ಚಾ ಕಿಡೋ ಅಂತ ಹೇಳಕ್ ಬಂದಿದ್ ನೋಡಿ, ಒಂದು ಚಾ ಕಿಡೋ ಆರ್ತಿ, ಅವ್ರು ಬಂದಾರ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಕೆಲವೊಂದು ಸ್ವಲ್ಪ ಸ್ವಲ್ಪ ಕಮೆಂಟ್ ಇದ್ದು ಹಾಗಾಗಿ ಅದನ್ನ ಹೇಳಬೇಕಂತ ಬಂದೀನಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಈ ಏನಂದರೆ ಕಮೆಂಟ್ಸ್ ಓದೋದು ನಮಗೆ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡಿ ನೋಡಿರಿ. ಸ್ಟೋರಿ ಅಂತೂ ಮುಗ್ದೈತಿ, ಒಂದು 10 ನಿಮಿಷದ್ದು 10 ನಿಮಿಷದ ಮೇಲೆ ಇತ್ತು, ಅದು ಮುಗ್ದೈತಿ. ಈಗ ಕಮೆಂಟ್ಸ್ ಓದೋಣ ಅಂತ ಬಂದೀನಿ. ಜಾಸ್ತಿ ಇದ್ರೆ ನಾನು ಸಪ್ರೇಟ್ ವಿಡಿಯೋನೇ ಮಾಡಿರ್ತೀನಿ. ಸುಮ್ಮನೆ ಒಂದು 2 3 4 ಇದ್ದು ಅಂದರೆ ನಾನು ಸ್ಟೋರಿ ಎಂಡ್ ಒಳಗಡೆ ನಾನು ಹೇಳ್ತೀನಿ. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗತೈತಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫಸ್ಟಾಗಿ hi Shilpa, my name is Renuka Bhajantri. ನನ್ನ ಫ್ರೆಂಡ್ಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ರೇಣುಕಾ ಅವ್ರ ಫ್ರೆಂಡ್ ದದು ಅಂತ ಅವ್ರಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ದದು ಅವರೇ, ನಿಮಗೆ ಹಾಯ್, ವೆರಿ ಗುಡ್ ಮಾರ್ನಿಂಗ್ ನನ್ನ ಕಡೆಯಿಂದ ಮತ್ತು ನನ್ನ ಚಾನಲ್ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್ ನಿಮಗೆ. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ. ರೇಣುಕಾ ಅವರೇ, ನಿಮಗೂ ಸಹ ವೆರಿ ಗುಡ್ ಮಾರ್ನಿಂಗ್, ನಿಮಗೂ ಸಹ ದೇವ್ರು ಒಳ್ಳೇದು ಮಾಡಲಿ. ಹಾಗೆ ಇನ್ನೊಬ್ಬರು ಸಹ ಅನುರಾಧ ಅನ್ನೋರು ಕಮೆಂಟ್ ಮಾಡಿದರು ಹಾಯ್ ಹೇಳಿ ಅಂತ. ಅನುರಾಧ ಅವರೇ, ನಿಮಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಎಲ್ಲನೂ ಒಳ್ಳೇದು ಮಾಡಲಿ. ಆಮೇಲೆ ರಶ್ಮಿ ಹಿರೇಮಠ ಅನ್ನೋರು ಕಮೆಂಟ್ ಮಾಡಿದರು, ನನ್ನ ಮಗಳಿಗೆ ವಿಶ್ ಮಾಡಿರಿ, ಬರ್ಡೇ ಇದೆ ಅಂತ ಅಂದು. ಅವ್ರ ಹೆಸರು ಏನಂತ ಮೆನ್ಷನ್ ಮಾಡಿಲ್ಲ. ರಶ್ಮಿ ಹಿರೇಮಠ ಅವರೇ, ನಿಮ್ಮ ಮಗಳಿಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮ ಮಗಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಯಾವಾಗಲೂ ನೂರು ಕಾಲ ಸುಖವಾಗಿ ನಗ್ನಗ್ತಾ ಬಾಳಿ ಅಂತ ನನ್ನ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇನ್ನೊಬ್ಬರು ವೀಣಾ ಗಂಟಿಮಠ ಅನ್ನೋರು ನನಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ವೀಣಾ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ನಾನು ಇಲ್ಲಿವರೆಗೂ ಇಷ್ಟು ಕಮೆಂಟ್ನ ಓದೀನಿ, ಒಂದು 4 ಇತ್ತು, ಅದನ್ನು ಓದಿದ್ದೀನಿ, ಹೇಳಿದ್ದೀನಿ. ಆಮೇಲೆ ಏನಾದರೂ ಈ ಬಿಫೋರ್ ನಾನು ಈ ಸ್ಟೋರಿ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಏನಾದರೂ ಕಮೆಂಟ್ಸ್ ಬಂದಿದ್ದರೆ, ವಿಶೇಷ ಕಮೆಂಟ್ ಬಂದಿದ್ದರೆ ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ಇಲ್ಲಾಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಾಂದರೆ ಜಾಸ್ತಿ ಏನಾದರೂ ಕಮೆಂಟ್ಸ್ ಬಂದಿದ್ದರೆ ನಾನು ಸಪ್ರೇಟ್ ವಿಡಿಯೋ ಮಾಡೇ ನಾನು ನಿಮ್ಮೆಲ್ಲರಿಗೂ ವಿಶ್ ಹೇಳ್ತೀನಿ.